ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಶ್ರೂಮ್ ಬಿರಿಯಾನಿ, ವೆಜ್ ಬಿರಿಯಾನಿ ಮಾಡಿರೋದು. ಹೆಂಗೈತನಿ?
ಇನ್ಮೇಲೆ ನಾನ್ ವೆಜ್ ಇಲ್ವಂತೆ.
ಏ ಹಾಕಿದ್ದೀನಿ ಸುಮ್ಮನೆ ಹೋಗೋ, ಒದ್ದು ಬಿಡ್ತೀನಿ ನೀನು ನಿಜ. ಮಶ್ರೂಮ್ ಬಿರಿಯಾನಿ, ಮೊಸರು ಬಜ್ಜಿ, ಸೌತೆಕಾಯಿ ಬೆಳಗ್ಗೆ ತಿಂಡಿಗೆ. ಇವತ್ತು ಬೆಳಗ್ಗೆ ತಿಂಡಿಗೆ ಘಮ ಘಮ ಅನ್ನೋ ಒಳ್ಳೆ ಸ್ವಾದಿಷ್ಟವಾದ. ಏನು ಪ್ರಿಯಾ, ನನಗೆ ನಾನೇ ಹೊಗಳ್ಕೊಂತೀನಿ ಕೆಲವೊಂದೊಂದ್ಸರಿ ಚೆನ್ನಾಗೈತೆ ಒಟ್ಟಿಗೆ.
ಬಾ ಮನಿ ಈಗ.
ನೋಡಿ, ಇವತ್ತು ನನ್ನ ಮಗ ಭರ್ಜರಿ ಪೂಜೆ ಮಾಡಿದ್ದಾನೆ. ಧೂಪ ಎಲ್ಲ ಹಚ್ಚಿ ಶನಿವಾರ ಹಿಂಗೆ ದಿನ ಮಾಡೋಕ್ಕೇನೋ ಒಳ್ಳೇದಲ್ಲ. ಪೂಜೆ ಮಾಡಿದಷ್ಟು ಮನ್ಸಿಗೆ ಶಾಂತಿ ಇರುತ್ತೆ, ಏನೋ ಒಂಥರ ಖುಷಿ ಇರುತ್ತೆ ಗೊತ್ತಾ. ಮೆಡಿಕಲ್ಗೆ ಬಂದು ನಾನು ನನ್ನ ಮಗ ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಹೂ ತಂದು, ಧೂಪ ತಂದು, ಧೂಪ ಹಚ್ಚಿ ಮೆಡಿಕಲ್ನ ದೇವಸ್ಥಾನ ಮಾಡ್ತಾ ಇದ್ದಾನೆ. ಅಲ್ಲ ಚಿನ್ನ,
ಮೆಡಿಕಲ್ ದೇವಸ್ಥಾನ ಮಾಡ್ತಿದ್ದೀನಿ ಅಲ್ವಾ?
ಮಾಡು ಮಾಡು, ನಿನ್ಗೆ ಹೆಂಗ ಅನ್ಸುತ್ತೆ ಹಂಗೆ ಪೂಜೆ ಮಾಡು. ಭಕ್ತಿ ನಿಂದು, ನೀನು ಏನ್ ಬೇಕಾದ್ರೆ ಕೇಳ್ಬೋದು, ಹೆಂಗ್ ಬೇಕಾದ್ರೆ ಪೂಜೆ ಮಾಡ್ಬೋದು. ದೇವ್ರು ಇದೇ ರೀತಿ ಮಾಡು ಅಂತ ಹೇಳಲ್ಲ. ಇಲ್ಲಿಗೆ ಬರ್ಬೇಕಾದ್ರೆ ಬಾತ್ ತಗೊಂಡ್ಬಂದಿದೀವಿ ಬೆಳಗ್ಗೆ ಮಾಡಿರೋದನ್ನ, ಅದೇ ಆಗುತ್ತೆ. ಏನಿದ್ರು ರಾತ್ರಿಗೆ ಹೋಗಿ ಊಟ ಮಾಡೋದು. ನನ್ನ ಮಗನ್ನ ಇವತ್ತು ಇಲ್ಲೇ ಉಳಿಸ್ಕೊಂಡಿದ್ದೀನಿ. ಪೂರಿ ತೊಗೊಂಬಂದ ಅವನಿಗೆ, 2 ಪೂರಿ ಅವನಿಗೆ, 2 ಸಣ್ಣ ಸಣ್ಣದು ಇಡ್ಲಿ, ನನಗೆ ಇಡ್ಲಿ. ಇವತ್ತು ಮನೆಗೆ ಹೋಗ್ತಾ ಇಲ್ಲ, ಮಳೆ ಜಾಸ್ತಿ ಇದೆ, ಸಖತ್ ಚಳಿ ಐತೆ. ಸಾಲದಕ್ಕೆ ಇಲ್ಲಿಂದ 12 ಕಿಲೋಮೀಟ್ರ್ ಹೋಗ್ಬೇಕು. ಹಂಗಾಗಿ ಇವತ್ತು ಇಲ್ಲೇ ಉಳ್ಕೋತಾ ಇದೀವಿ. ಇಲ್ಲೇ ಹಾಸ್ಕೋತೀವಿ, ಆಮೇಲೆ ತೋರಿಸ್ತೀನಿ.
Stay with medical,
ಇವತ್ತು ಇಲ್ಲೇ ಸ್ಟೇ ಆಗೋದು.
stay with medical ಅಂತ ಕ್ಯಾಪ್ಷನ್ ಹಾಕ್ಬಿಡು.
ಇನ್ನೇನು ಮಾಡೋಕ್ಕಾಗತ್ತೆ, ಹೋಗೋಕ್ಕಾಗಲ್ಲ. ಸಖತ್ತು ಅಂದರೆ ಸಖತ್ತು ಚಳಿ ಇದೆ, ಸಾಲದಕ್ಕೆ ಮೊದಲೇ ಚಳಿ, ಅದ್ರಲ್ಲಿ ಬೇರೆ ಮಳೆ ಬಂದೈತೆ. ಈಗಲೂ ಸ್ವಲ್ಪ ಸೋನೆ, ಒಂಚೂರು ಅಷ್ಟು ಲೈಟಾಗಿ ಸೋನೆ ಬರ್ತಾ ಇದೆ. ಬಟ್ ಹೋಗೋಕ್ಕಾಗಲ್ಲ ಅಂತ ಹೇಳಿ ಮಕ್ಳಿಗೆ ನಾನು ಬರಲ್ಲ ಅಂತ ಹೇಳಿದ್ದೀನಿ. ಅಲ್ಲಿ ನಮ್ಮನೆಯವ್ರ ಜೊತೆಲಿದ್ದಾರೆ, ಅವ್ರ ಜೊತೆಗೆ, ಮಕ್ಳ ಜೊತೆಗೆ. ನಾನು ಇವನ ಜೊತೆಲಿದ್ದೀನಿ. ಅಲ್ಲ ಚಿನ್ನಮ್ಮ, ಇವನಿಬ್ರಿಗೆ ಇಲ್ಲೇ ಮಲ್ಗೋದು, ಊಟ ಮಾಡ್ಕೊಂಡು. ಸಾರಿ ಮಗನೆ, ಇವತ್ತು ಅವ್ರನ್ನ ಕಳಿಸ್ತಾ ಇಲ್ಲ.
ಕಳಿಸ್ತೀರಾ?
ಇವತ್ತು ಏನು ನೆಂಚ್ಕೊಳಕ್ಕೆ ಏನು ಸಿಕ್ಕಿಲ್ಲ, ಹೋಗಿ ತಂದಿದ್ದೇನೆ. ಹೆಚ್ಚು ಕಮ್ಮಿ 11, 11:15 ಆಗಿತ್ತಾ.
ಇದು ಸಿಗ್ತಿರ್ಲಿಲ್ಲ.
ನನ್ಗಿದು ಇಡ್ಲಿ ಸಿಗ್ತಾ ಇರ್ಲಿಲ್ವಂತೆ, ಸದ್ಯ ಹೆಂಗೋ 4 ಇಡ್ಲಿ ಸಿಕ್ತು. ಇಡ್ಲಿ ಮಾತ್ರ ಚೆನ್ನಾಗಿದೆ. ಇದು ಅಕ್ಕಿ ಇಡ್ಲಿ, ಇದು ಸಾಕು. ಅಯ್ಯೋ ಪ್ರೀತು, ಹೊಟ್ಟೆ ತುಂಬಿದ್ರು ಸಾಕು ಬಾಪಿ. ಏನೋ ಒಂದು ಟೈಮ್ಗೆ ಏನೋ ಸಿಕ್ಕಿದ್ರೆ ಸಾಕು. ನಂಗೇನು ಇದೇ ಬೇಕು ಅದೇ ಬೇಕು ಅಂತಿಲ್ಲ, ಹೊಟ್ಟೆನಲ್ಲಿ ರುಚಿಯಾಗಿದ್ರೆ ಸಾಕೇನೋ ಒಂದು ಸ್ವಲ್ಪ ಅಲ್ವಾ. ಇದು ಸಿಗ್ತಿರ್ಲಿಲ್ವಂತೆ ಲಾಸ್ಟ್ ಇದು.
ಲಾಸ್ಟ್ ಒಬ್ಬೇಕು.
ಚಟ್ನಿ ಮಾತ್ರ ಸೂಪರ್ ಆಯ್ತು, ಒಳ್ಳೆ ಕಾಂಬಿನೇಷನ್. ಇವತ್ತು ಇಲ್ಲೇ ಮಲಗೋಣ ಏನೋ ಚಿನ್ನ. ಅಯ್ಯೋ, ನಮ್ಗೆ ಇವತ್ತು ಹಾಸ್ಕೊಳ್ಳೋದಕ್ಕೆ ಒದಿಸ್ಕೊಳ್ಳೋದಕ್ಕೆ ಏನಿಲ್ಲ. ಈಗ ಹಾಕೊಂಡಿರೋ ಜರ್ಕಿನು, ನಂದು ಒಂದು ಸ್ವೆಟರ್ ಇದೆ, ಒಂದು ಜರ್ಕಿನ್ ಇದೆ. ಇವಂದು ಒಂದು ಸ್ವೆಟರ್ ಇದೆ, ಒಂದು ಜರ್ಕಿನ್ ಇದೆ. ಪ್ರೀತಾ, ನಿನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡವ? ಹಾಂ,
ಹ್ಞೂ.
ಹುಷಾರಾಗಿಳಿ. <laughs> ಅದರಲ್ಲೇನು ಡೋರ್ ಕ್ಲೋಸ್ ಮಾಡ್ತಾ ಇದೀವಿ.
ಆಚೆ ಲೈಟ್ ಆಫ್.
ಮಾಡ್ತೀನಿ ಮಾಡ್ತೀನಿ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಒಳಗಡೆನೂ ಹಾಕಿದ್ರೆ ಒಳ್ಳೇದಲ್ವಾ, ಹಾಗಾಗಿ ಒಂದು ತೆಗಿ ಸಾಕು. ಹುಷಾರು ಪುಟ್ಟ.
ಇಷ್ಟೇನಾ?
ಅಷ್ಟೆ, ಮುಗೀತು ಲಾಕ್.
ಆಯ್ತು, ಆಚೆ.
ನಮ್ಮದು ಹಾಸಿಗೆ ನೋಡಿ, ರಟ್ಟಿನ ಹಾಸಿಗೆ. ಫಸ್ಟ್ ಟೈಮು ಪಾಪ ಹಿಂಗೆ ಮಲಗಿಸ್ತಾ ಇದ್ದೀನಿ ನನಗೆ.
ಇದು ನೋಡಿದೆ ಹೆಂಗಿದೆ.
ಹ್ಞೂ, ರೋಲಿಂಗ್ ಶೆಟ್ರ್ ಇನ್ನೆಂಗಿರುತ್ತೆ.
ನಂದು.
ಮಧ್ಯ ಮಧ್ಯದಲ್ಲಿ ಬಟ್ಟೆ ಹಾಕಿದ್ದೀನಿ, ಯಾಕಂದರೆ ನೆಲ ಐತೆ. ನೀನು ನಾನಿಬ್ರು ಇಲ್ಲೇನೆ.
ಅಯ್ಯ ಮಾ.
ಏಯ್ ಆಗುತ್ತೆ ಬಾ, ನಿಜ ಆಗಲ್ಲ ಪ್ರೀತು, ಅಲ್ಲಿ ಯಾವುದೇ ಕಾರಣಕ್ಕೂ ರಟ್ಟಿ ಇಲ್ದೇನೆ ಮಲ್ಗಕ್ಕಾಗಲ್ಲ ಬಾ. ಈ ರೀತಿ ರಟ್ಟು ಹಾಕ್ಕೊಂಡಿದ್ದೀವಿ, ಕೈಗೆಲ್ಲ ಹಿಂಗೆ ಗ್ಲೌಸ್ ಹಾಕ್ಕೊಂಡಿದ್ದೀನಿ ಮಲಗ್ಬೇಕಾರೆ. ಇದೇ ಸಾಕು ಹೇಳ್ಬೇಕು ಅಂದ್ರೆ, ಇದು ಬೆಡ್ಶೀಟ್ ಓದಿಸ್ಕೊಂಡಂಗೆ ಆಗುತ್ತಲ್ಲ ಪ್ರೀತು. ನಂಗೆ ತಲೆಗೆ ಟೋಪಿ ಹಾಕೊಂಡ್ಬಿಡ್ತೀನಿ ಈಗ. ಬಿಡು, ನಾನು ಹಾಕೋತೀನಿ.
ಆ ಕಾಲ್ ಕಣಮ್ಮ, ಆ ಕಾಲ್ ಕಣಮ್ಮ. ಲೈಟ್ ಆಫ್ ಮಾಡು ಆಚೆದು.
ಮಾಡಿದ್ದೀನಿ, ಆಚೆ ಕಡೆದು ಆಫ್ ಮಾಡಿದೆ.
ಈ ತೊಳ್ಳೆ ನೀನ್ ತಣ್ಣಗೆ ಮಾಡ್ಕೊಂಡು.
ಹ್ಞೂ, ಸಾಕ್ಸ್ ಇದ್ದಿದ್ದಕ್ಕೆ ಇವತ್ತಿದ್ದೇ ಇಲ್ಲ ಅಂದರೆ ಹೊರಟ್ಬಿಡ್ತಿದ್ದೆ ನಾನುವೇ. ಈಗ ಓದಿಸ್ಕೊಳಕ್ಕೇನು ಬೇಡ, ಸಾಕ್ಸು ಹಾಕೊಂಡಿರ್ತೀನಲ್ಲ. ಕಾಲಿಗೆ ಸಾಕ್ಸು, ಕಾಲ ಮೇಲೆ ಮುಚ್ಕೊಂಡ್ರೆ ಸಾಕು ನನಗೆ, ನಿದ್ರೆ ಬಂದ್ಬಿಡುತ್ತೆ. ಕಿಟಕಿಗಳೇನಿಲ್ವಲ್ಲ, ಹಾಗಾಗಿ ಮಲಗ್ಬೋದು. ಜರ್ಕಿನ್ ಹಾಕೋ ಚಿನ್ನ ನೀನು, ಸುಮ್ಮನೆ ಅವಳು ಹೆಂಗೆ ಆಡ್ಬೇಡ.
ಸುಮ್ನಿರು, ಏನಾಗಲ್ಲ.
ಬ್ಯಾಗ್ ಕೂಡ ಪ್ರೀತು ಹಿಂಗೆ ಹಾಕಿದ್ರೆ ಪ್ರೀತು ಮಲ್ಗ ಒತ್ತುತ್ತೆ ಪ್ರೀತು, ನಿಜ ಒತ್ತುತ್ತೆ ಪ್ರೀತು, ಮಲ್ಗಕ್ಕಾಗಲ್ಲ ಪ್ರೀತು.
ಏನಿಲ್ಲ ಅಂತ ಮಲ್ಕೊಳಮ್ಮ. ಮಾ, ಏನಿಲ್ಲ ಅಂತ ಸುಮ್ಮನೆ ಮಲ್ಕೊಳಮ್ಮ.
ಬಟನ್ ಎಲ್ಲ ಒತ್ತುತ್ತೆ, ನಿಂಗೆ ಹೇಳೋಕೆ ಅರ್ಥ ಆಗಲ್ಲ ನಿಂಗೆ. ಬಾ, ಇದನ್ನು ಹಾಕೊಂಡಿದ್ದೀನಿ, ಬೇಡ ಸಾಕು, ನಾನೇನು ಅಷ್ಟು ಉದ್ದ ಇದ್ದೀನಾ?
ನಿಂಗೆ ಇಲ್ಲೊಂದು ಬೇಕಲ್ಲಮ್ಮ. ಇದನ್ನ
ಪ್ಯಾಂಪರ್ಸ್ ತೊಗೊಂಡಿದ್ದೀವಿ ತಲೆದಿಂಬಿಗೆ. ನೋಡಿ ಫ್ರೆಂಡ್ಸ್, ಇವತ್ತಿನ ದಿನ ನಮ್ಮ ಪರಿಸ್ಥಿತಿ ಹಿಂಗೆ. ಅಂದರೆ ಮಳೆ ಬರ್ತಿತ್ತಲ್ಲ ಅಂತ ಹೋಗಲಿಲ್ಲ ಅಷ್ಟೇ, ಏನೂ ರೀಸನ್ ಏನಿಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಒಂದು ಸ್ವಲ್ಪ ಹಿಂಸೆನೆ, ಹಾಗಾಗಿ ಇಲ್ಲೇ ಮಲಗ್ತಾ ಇದೀವಿ ನಾನು ನನ್ನ ಮಗ ಇಬ್ಬರು. ನಾಳೆ ಬೆಳಗ್ಗೆನೂ ಏನು ಹೋಗಲ್ಲ, ಮುಖ ಗಿಖ ತೊಳೆಯೋದಕ್ಕೆಲ್ಲ ಇಲ್ಲ ನೀರೆಲ್ಲ ಇದೆ, ಸಾಕು ಅಷ್ಟೇ ಫ್ರೆಶ್. ನಾಳೆ ಭಾನುವಾರನೂ ಅಲ್ವಾ, ಭಾನುವಾರ ನಾನು ಹೇಳ್ಬೇಕಂದ್ರೆ ತೆಗಿತಾನೆ ಇರಲಿಲ್ಲ ಮೆಡಿಕಲ್ನ.
ಮಲ್ಕೊ.
ನಾಳೆ ಒಂದಿನ ತೆಗಿತೀನಿ, ಸಂಜೆ ತನಕ ಇದ್ದು ಹೋಗೋಣ ಅಷ್ಟೇ. ಏನಪ್ಪಿ, ನೀನು ಜರ್ಕಿನ್ ಹಾಕು, ಸ್ವೆಟರ್ ಇದೆ ನೋಡಿ, ಎಕ್ಸ್ಟ್ರಾ ಸ್ವೆಟರ್ ಇದೆ, ಎಕ್ಸ್ಟ್ರಾ ಸ್ಟಾಲ್ ಇದೆ, ಇವನ್ಗೆರಡು ಜರ್ಕಿನ್ ಇದೆ, ಜರ್ಕಿನ್ ಹಾಕು ಹಾಕು.
ಹ್ಞೂ, ಆಯ್ತು, ಹಾಕತ್ತೀನಿ. ಬೇಗ ಇತ್ತಲ್ಲ, ಏನೇ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Kiwi cotton ಹಾಕಿದ್ದೀನಪ್ಪಿ, ನೀನು ಹಾಕೊಂಬಿಡು. ಬೆಚ್ಚಿಗೆ ಇದ್ದೀನಿ ಆ್ಯಕ್ಚುಲಿ ಹೇಳಬೇಕು ಅಂದರೆ. Okay friends, bye, good night, sweet dream. ಇದು ನೀನು ಅದಕ್ಕೆ ಸಾಕು, ಬೇಕಾದಷ್ಟು. ಇದಕ್ಕೆ ನಾನು ಎಲ್ರಿಗೂ ಏನೇನೋ ಇರಲ್ಲ, ಬೇರೆಯವ್ರು ಕಂಪೇರ್ ಮಾಡ್ಕೊಂಡ್ರೆ ನಮಗೆಲ್ಲ ಚೆನ್ನಾಗೈತೆ ಹಂಗೆ ಅನ್ಕೋಬೇಕು. ಗುಡ್ ನೈಟ್ ಅಪ್ಪಿ.
ಹ್ಞೂ.
ಅಲ್ಲಿ ನಿಧಾನಕ್ಕೆ ಹೋಗು ದೇವಸ್ಥಾನದ ಹತ್ರ. ಇವತ್ತು ಮೂವಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಅದಕ್ಕೋಸ್ಕರ ಮಧ್ಯಾಹ್ನ ಒಂದು 3 ಗಂಟೆ ಏನೇ ಮೆಡಿಕಲ್ನ ಕ್ಲೋಸ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
ಮೂವಿಗೆ ಹೋಗೋ ಪ್ಲಾನ್ ಏನಿಲ್ಲ.
ನಾನು ನನ್ನ ಮಗಳು ಮಾತ್ರ ದೊಡ್ಡವಳು, ಇವರಿಬ್ರು ಅಲ್ಲ. ದುರಂಧರ್ ಮೂವಿಗೆ ಹೋಗೋಣ ಅಂತ. ತುಂಬಾ ಚೆನ್ನಾಗಿದೆ ಮೂವಿ. ಅದನ್ನ ಥಿಯೇಟರ್ ಪ್ರಿಂಟ್ ನನ್ನ ಮಗ ಹಾಕೊಂಡಿದ್ದ ನೋಡಿದೆ, ಸಖತ್ ಫಿದಾ ಆಗ್ಬಿಟ್ಟಿದೀವಿ ಆ ಮೂವಿಗಂತೂ. ಥಿಯೇಟರ್ಗೂ ಹೋಗಿ ನೋಡ್ಬೇಕು ಅಂತ ಡಿಸೈಡ್ ಮಾಡಿ ಹೊರಟಿದೀವಿ. ಆದ್ರೆ ಅದು ಕಂಡೀಷನ್ ಏನಪ್ಪಾ ಅಂದ್ರೆ 18 ವರ್ಷ ಮೇಲ್ಪಟ್ಟಿರೋಂಥ ಮಕ್ಳಿಗೆ ಮಾತ್ರ ಅಲೋ ಇದೆ. 18 ವರ್ಷ ಚೈಲ್ಡ್ ಇಂಥ ಚೈಲ್ಡ್ಗಳಿಗೆ ಹೇಳು ಪ್ರೀತು,
ಚೈಲ್ಡ್ಗಳಿಗೆ ಅಲೋ ಇಲ್ಲ. ನಾನ್ ಚೈಲ್ಡ್ ಅಲ್ಲ, ಅವಳು ಚೈಲ್ಡ್, ಅವಳು ಚೈಲ್ಡ್, ಅದಕ್ಕೆ ಬಿಡಲ್ಲ. ನಾನ್ ನೋಡಿ
ಇಂಥ ಚೈಲ್ಡ್ಗಳಿಗೆಲ್ಲ ಅಲೋ ಇಲ್ಲ ಅಂತೆ. ಹಂಗಾಗಿ ನಾನು ನನ್ನ ಮಗಳಿಬ್ರು ಬಿಂದಾಸ್ ಆಗಿ ಮೂವಿಗೆ ಹೋಗಿ ಬರ್ತೀವಿ.
ಕೊರ್ತ್ಬಿಟ್ಟಿದ್ಯಾ ಆ ಮೂವಿ ನೋಡ್ಬಿಟ್ಟು ಕೊರ್ತ್ಬಿಟ್ಟಿದ್ಯಾ.
ಇವ್ರನ್ನ ಬೇರೆ ಯಾವ್ದಾದ್ರು ಮೂವಿಗೆ ಹೆಂಗ್ ಕಾಣಿಸ್ತಾ ಇದೀವಿ ನೋಡಿ.
ಯಾವ್ದೋ
ನಿದ್ರೆ ಇಲ್ಲ, ನೈಟ್ ಎಲ್ಲ ಸರಿಯಾಗಿ ನಿದ್ರೆ ಇಲ್ಲ. ಹಂಗಾಗಿ ಒಂಥರ ಹಿಂಸೆ ಅನಿಸ್ತೈತೆ. ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಹೊರಡ್ತೀವಿ. ಬೆಳ್ಳಕ್ಕಿಗಳು ಫೋಟೋ ಹೆಂಗ್ ತಗೊಳಕ್ಕಾಗತ್ತೆ, ಸುಮ್ಮನೆ ನಡಿ.
ಫೋಟೋ ತಗೋ, ಫೋಟೋ ಫೋಟೋ. ಸಕ್ಕತ್ತೈತೆ ಕ್ಲೈಮ್ಯಾಕ್ಸ್ ಫೋಟೋ.
ಬೆಳ್ಳಕ್ಕಿಗಳು ನೋಡಿ ಎಷ್ಟು ಚೆನ್ನಾಗಿ ಕೂತಿದಾವೆ ಒಂದ್ ಮರದಲ್ಲಿ ಅಂತ ಅಂದ್ರೆ ಒಂದ್ 15-20 ಇದಾವೆ ಅಲ್ಲೇನೆ. ಏನೋ ಪ್ರೀತಾ, ಸಖತ್ತಾಗೈತೆ. ಬಿಸಿ ಬಿಸಿ ಕಾಫಿ ಕುಡಿಬೇಕು ಅನ್ನಿಸ್ತೈತೆ. ಸಖತ್ ಚಳಿ ಯಪ್ಪ, ಭಯಂಕರ ಚಳಿ ಮೈಸೂರಲ್ಲಿ ನಿನ್ನೆಯಿಂದ. ನಡಿ.